ಬಾಡಿಯ ದೇಹದ ತೂಕಕ್ಕೂ ಮತ್ತೆ ನಮ್ಮ ಮಂಡಿ ನೋವಿಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಡೈರೆಕ್ಟ್ ಕನೆಕ್ಷನ್ ಆಗಲಿ ಇಂಡೈರೆಕ್ಟ್ ಕನೆಕ್ಷನ್ ಆಗಲಿ ಇಲ್ಲ. ಸೊ ಯೂಶಲಿ ಎಲ್ಲ ಕಡೆ ಫ್ರೀ ಅಡ್ವೈಸ್ ಏನು ಮಾಡ್ಬಿಡ್ತಾರೆ ಅಂದ್ರೆ, ಮಂಡಿ ನೋವು ಬಂದಿದೆ ಅಂದ್ರೆ ವೆಯ್ಟ್ ಲಾಸ್ ಮಾಡಿ, ವೆಯ್ಟ್ ಲಾಸ್ ಮಾಡಿ.
ವೆಯ್ಟ್ ಲಾಸ್ ಮಾಡಿ ಅಂತಾರೆ.
ಹಾಂ, ನಿಮ್ಗೆ ಎಷ್ಟು ಕೆಜಿ ವೆಯ್ಟ್ ಲಾಸ್ ಮಾಡಕ್ಕೆ ಹೇಳಿದ್ರು?
ನನಗೆ ಈಗ ನೂರ ಏಳು ಇದೆ.
ಹ್ಮ್
ನನ್ನ ಹೈಟ್ ಪ್ರಕಾರ ಐವತ್ತು ಕೆ ಜಿ ಇರ್ಬೇಕಂದ್ರು, ಡಬಲ್ ಇದೆ.
ಹ್ಮ್ ಹ್ಮ್ ಹ್ಮ್
ಮಾಡಿ ಅಂತ ನಾನು ಯೋಗ ಎಲ್ಲ ಮಾಡ್ತೀನಿ, ಆಗ್ತಾ ಇಲ್ಲ.
ಹಾಂ, ಮಂಡಿ ನೋವಿಗೆ ಬೇರೆ ಏನು ಸಜೆಷನ್ ಕೊಟ್ಟಿದ್ರು?
ಇಲ್ಲ, ಹಂಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು, ಇಂಜೆಕ್ಷನ್ ಕೊಟ್ಟಿದ್ರು, ಸರ್ಜರಿ ಹೇಳಿದ್ರು ನಮಗೆ.
ಹ್ಮ್ ಹ್ಮ್ ಹೇಳಿದ್ರಾ?
ಹ್ಮ್
ಓಕೆ, ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆನೇ ಆಗಿದೆ.
ಹಾಂ, ಎರಡು ಕಡೆನೂ ಸರ್ಜರಿ ಮಾಡ್ಬೇಕಂತ ಹೇಳಿದ್ರು.
ಹ್ಮ್ ಮಾಡ್ಬೇಕಂತ ಹೇಳಿದ್ರು.
ಓಕೆ, ಬಟ್ ನೀವು ಇಲ್ಲಿಗೆ ನಮ್ಮ ಹಾಸ್ಪಿಟ್ಲಿಗೆ ಬಂದಾಗ ನೂರ ಏಳು ಕೆ ಜಿ ಇದ್ರಿ, ನೂರ ಎಂಟು ಇದ್ರಿ, ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಅಷ್ಟೇ ಸಣ್ಣ ಆಗಿರೋದು.
ಹ್ಮ್ ಎಂಟು ಕೆ ಜಿ ಅಷ್ಟೇ ಆಗಿದೆ. ಹ್ಮ್ ಮಂಡೆನೂ ಕಮ್ಮಿ ಆಗಿದೆ ಈಗ.
ಬಟ್ ಮಂಡಿ ನೋವು ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ಓಡಾಡ್
ಔಟ್ ಆಫ್ ಹಂಡ್ರೆಡ್ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ.
ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ.
ಹಾಂ, ಸೆಳೆತ ಅದೆಲ್ಲ ಕಡಿಮೆ, ಸೆಳೆತ ಎಲ್ಲ ಕಡಿಮೆ ಆಗಿದೆ.
ಬಟ್ ನೀವು ಫಿಫ್ಟಿ ಪರ್ಸೆಂಟ್ ನೋವು ಹಾಂ
ಅವಾಗ ಕೂತ್ರು ನಿಂತ್ರು ಸೆಳೆತ ಇತ್ತು.
ಹಾಂ ಬಟ್ ಹ್ಞೂ ಬಟ್ ನಿಮಗೆ ಫಿಫ್ಟಿ ಪರ್ಸೆಂಟ್ ನೋವು ಕಡಿಮೆ ಆಗ್ಬೇಕಂದ್ರೆ ನಿಮಗೆ ಮಿನಿಮಮ್ ಅಂದರೆ ಎಪ್ಪತ್ತೈದು ಕೆ ಜಿ ಬರಬೇಕಿತ್ತು.
ಹ್ಮ್ ಹ್ಮ್ ಹೌದು.
ಅದ್ರ ಲೆಕ್ಕದ ಪ್ರಕಾರ ನೋಡಿದ್ರೆ ಐವತ್ತು ಕೆ ಜಿ ಸಣ್ಣ ಆಗ್ಬೇಕಲ್ವಾ ನೀವು? ಫಿಫ್ಟಿ ಪರ್ಸೆಂಟ್ ನೋವು ಕಡಿಮೆ ಆಗ್ಬೇಕಂದ್ರೆ ಐವತ್ತು ಕೆ ಜಿಯಿಂದ ಅರ್ಧ ಅಂತಂದ್ರೆ ಇಪ್ಪತ್ತೈದು ಕೆ ಜಿ ಇಳಿಬೇಕಿತ್ತು.
ಹ್ಮ್ ಇರ್ಬೇಕು.
ಅಂದ್ರೆ ನೂರ ಎಂಟರಿಂದ ಹಿಡಿದು ಅಟ್ಲೀಸ್ಟ್ ಒಂದು ಎಂಬತ್ತು ಎಂಬತ್ತೆರಡು ಕೆ ಜಿ ಬಂದಿದ್ರೆ ಮಾತ್ರ ಫಿಫ್ಟಿ ಪರ್ಸೆಂಟ್ ನೋವು ಕಡಿಮೆ ಆಗ್ತಿತ್ತಲ್ವಾ?
ಎಂಬತ್ತಾರು. ಹ್ಮ್
ಬಟ್ ಹೆಂಗ್ ಕಡಿಮೆ ಆಯ್ತು ನಾವು?
ಔಷಧಿಯಿಂದ ಆಗಿದೆ.
ಔಷಧಿ ಮತ್ತೆ ಮುಖ್ಯವಾಗಿ ನೀವು ಚಪಾತಿ ತಿಂತೈತೆ ಅಂತ ಹೇಳಿರಲ್ಲ, ಅದನ್ನ ಬಿಟ್ಟಿರೋದ್ರಿಂದ ಮತ್ತೆ ದೇಹದಲ್ಲಿ ತುಂಬಾ ಇನ್ಫ್ಲಮೇಷನ್ ಇದೆ.
ಹೌದು. ಹ್ಮ್ ಹ್ಮ್
ಆ ಇನ್ಫ್ಲಮೇಷನ್ ಕಮ್ಮಿ ಮಾಡೋದಕ್ಕೆ ನಾವು ಮೆಡಿಸಿನ್ಸ್ ಸಪ್ಲಿಮೆಂಟ್ಸ್ ಕೊಟ್ಟಿದ್ವಿ, ವೈಟಮಿನ್ ಸಿ ಮತ್ತೆ ಜಿಂಕು ಮತ್ತೆ ಮೆಗ್ನೀಷಿಯಂ ಅದೆಲ್ಲ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಅದರಲ್ಲಿ ನಿಮಗೆ ಬೋನು ಗಟ್ಟಿ ಆಗೋದಕ್ಕೆ, ಆಕ್ಟಿವೇಟ್ ಆಗೋದಕ್ಕೆ ಒಂದು ಪ್ರೋಸೆಸ್ ಇರುತ್ತೆ ಬಾಡಿನಲ್ಲಿ, ಆ ಒಂದು ಆಂಟಿ ಇನ್ಫ್ಲಮೇಟರಿ ಪ್ರೋಸೆಸ್ ಅಂತ, ಅದು ಆಕ್ಟಿವೇಶನ್ ಆಗಿದೆ.
ಹ್ಮ್.